ಮುಖಂಡರು, ಎಲ್ಲ ಪಕ್ಷದ ಮುಖಂಡರು ಸಹ ಬೆಂಬಲ ಕೊಡ್ತಾ ಇದ್ದೀವಿ. ಅವರು ಸಹ ಇಪ್ಪತ್ನಾಲ್ಕನೇ ತಾರೀಕು ಶುಕ್ರವಾರ ದಿನ ಹೋರಾಟಕ್ಕೆ ಎಲ್ಲರೂ ಒಗ್ಗೂಟಿ ಒಂದು ರಸ್ತೆ ತಡೆ ಹೋರಾಟ ಮಾಡ್ತಾ ಇದ್ದೀವಿ.
ಟೈಮಿಂಗ್ಸ್ ಹೇಳಿ, ಟೈಮಿಂಗ್ಸ್ ಹೇಳಿ.
ಹನ್ನೊಂದು ಗಂಟೆ ಶುಕ್ರವಾರ ಹನ್ನೊಂದು ಗಂಟೆ ಮರೂರು ಹ್ಯಾಂಡ್ ಪೋಸ್ಟಲ್ಲಿ ಹೈವೇ ಹೆದ್ದಾರಿ ತಡೆದು ರಸ್ತೆ ತಡೆ ಮಾಡ್ತಾ ಇದ್ವಿ.
ಹನ್ನೊಂದು ಗಂಟೆ ಹನ್ನೊಂದು ಗಂಟೆ.
ಟೈಮಿಂಗ್ಸ್ ಹೇಳಿ ಸ್ವಾಮಿ.
ಅಣ್ಣ ಹೇಳ್ದಂಗೆ ಮಾಜಿ ಶಾಸಕರು, ಹಾಲಿ ಶಾಸಕರು, ಎಲ್ಲ ಕಾರ್ಯಕರ್ತರುಗಳು, ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಯಾವ ಯಾವ ಪಕ್ಷದ
ಹಾಲಿ ಶಾಸಕ,
ಚುನಾಯಿತ
ಕಾರ್ಯಕರ್ತರುಗಳು,
ನೋ ಪಾರ್ಟಿ, ನೋ ಪಾರ್ಟಿ.
ಚುನಾಯಿತ
ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಕ ಚಿತ್ರನಟದ ಅಧ್ಯಕ್ಷರು, ಪದಾಧಿಕಾರಿಗಳು, ಕೈಮಗ್ಗದ ಅಧ್ಯಕ್ಷರು, ನಮ್ಮ ರಾಜ್ಕುಮಾರ್ ಸಂಘಟನೆ ಅಧ್ಯಕ್ಷರು, ಮತ್ತೆ ಕಾರ್ಮಿಕರ ಸಂಘಟನೆಗಳು, ನಮ್ಮ ವಿದ್ಯಾರ್ಥಿ ಸಂಘಟನೆಗಳು ಎಲ್ಲರೂ ಸೇರಿ ಹೋರಾಟ ಮಾಡ್ತಾ ಇದ್ವಿ. ನಮ್ಮ ಮಾಧ್ಯಮದವರು ಅವರೇ ಮೊದಲಿರೋದು, ಅವರು ಸಹ ಸೇರಿ ಹೋರಾಟ ಮಾಡ್ತಿದ್ವಿ.
ನಾನು ಅವ್ರಿಗೆ ಅವಾಗಲೇ ಹೇಳಿದ್ದೀನಿ,
ಇದರ ಪಕ್ಷಾತೀತವಾಗಿ ಹೋರಾಟ ಮಾಡಿ ತಾಲೂಕಿನ ಏಳಿಗೆನ ಜಯಿಸಕ್ಕೆ ಸಪೋರ್ಟ್ ಮಾಡಬೇಕು, ನಾವು ಇದ್ದೀವಿ ಅಂತ ಹೇಳ್ತಕ್ಕಂಥ ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು
ಹೆಚ್ಚಿಗೆ ಪ್ರಚಾರ ನೀವೇ ಕೊಡ್ಬೇಕು.
ಸ್ವಾಮೀಜಿಗಳನ್ನ ಆಹ್ವಾನ ಮಾಡ್ತೀರಾ?
ಸ್ವಾಮೀಜಿಗಳು ಮುಕ್ತವಾಗಿ ಸ್ವಾಮೀಜಿಗಳು ಬರ್ ಬರ್ತಾರೆ. ಜಡೇಧರ್ ಮಠ ಸ್ವಾಮೀಜಿಗಳಿಗೆ ಹೇಳ್ತೀವಿ, ಬಂಡೆ ಮಠದ ಎಲ್ಲರಿಗೂ ಹೇಳ್ತೀವಿ, ಎಲ್ಲರಿಗೂ ಆಹ್ವಾನ ಕೊಡ್ತೀವಿ.
ಎಲ್ಲ ಮಠದ ಸ್ವಾಮೀಜಿಗಳು, ತಾಲೂಕಿನ ಎಲ್ಲ ಮಠದ ಸ್ವಾಮೀಜಿಗಳು, ಎಲ್ಲ ಹಿರಿಯರು, ಎಲ್ಲ ಸಂಘ ಸಂಸ್ಥೆಗಳು, ಹಾಲಿ ನಮ್ಮ ಶಾಸಕರಾದ ಮತ್ತೊಮ್ಮೆ ಹೇಳ್ತೀನಿ ಎಚ್ ಸಿ ಬಾಲಕೃಷ್ಣ ಅವರು, ಬಾಲಣ್ಣವರು, ಎ ಮಂಜಣ್ಣವರು, ಪ್ರಸಾದ್ ಗೌಡ್ರು, ಎಲ್ಲರೂ ಎಚ್ ಎಂ ರೇವಣ್ಣವ್ರ ನೇತೃತ್ವದಲ್ಲಿ ಅವರೇ ಪ್ರಾರಂಭ ಮಾಡಿದ ಹೇಮಾವತಿ ನೀರು ತರಬೇಕು ಅಂತ ಅವರು ಮುಂಚೂಣಿಗೆ ಬರ್ ಬರಬೇಕು ಅನ್ನೋದು ನನ್ನ ಒಂದು
ಚಿಂತಕರು, ಸಾಹಿತಿಗಳು
ಇವತ್ತು ಫೋನಲ್ಲೇ ಮಾತಾಡೋಣ ಸ್ಟ್ರೈಕ್ ಆದ್ಮೇಲೆ.
ಮಾತಾಡಿ, ಆಯ್ತು, ಒಳ್ಳೇದಾಯ್ತು.
ವಿನಂತಿ.
ನಿಂತ್ಕೊಳ್ಳಿ.
ಅನಿವಾರ್ಯ ಇವತ್ತು ನಾಳೆ ಇಪ್ಪತ್ತ ನಾಲ್ಕನೇ ತಾರೀಕು ಮೊದಲನೇ ಸಾಂಕೇತಿಕವಾಗಿ ನಮ್ಮೆಲ್ಲ ಮುಖಂಡರು ಮರೂರು ಹ್ಯಾಂಡ್ ಪೋಸ್ಟಲ್ಲಿ ಒಂದು ಹೈವೇನ ತಡೆ ಒಡ್ಡು ಮುಖೇನ ಗಮನ ಸೆಳೀಬೇಕು ರಾಜ್ಯ ಸರ್ಕಾರಕ್ಕೆ ಅಂತ ತೀರ್ಮಾನವನ್ನು ಮಾಡಿದ್ದಾರೆ. ಅದಕ್ಕೆ ತಾಲೂಕಿನ ಎಲ್ಲ ಈಗಿರ್ತಕ್ಕಂಥ ಹಾಲಿ ಶಾಸಕರಾದಂಥ ಬಾಲಣ್ಣವರು, ಹಿಂದೆ ಬಾಲಣ್ಣವ್ರು ಹೇಳ್ತಾ ಇದ್ರು, ಒಂದು ಕೋಟೆ ಮೈದಾನ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ರು, ಹೇಮಾವತಿ ತಂದ್ಬಿಡೋಕ್ಕಾಗುತ್ತಾ ಅಂತ. ಸನ್ಮಾನ್ಯ ಎಚ್ ಎಂ ರೇವಣ್ಣವರು ಪ್ರಾರಂಭ ಮಾಡಿದ್ರು. ಆ ಪ್ರಾರಂಭ ಮಾಡಿದ್ದ ದಿನಾನ ನೆನಪು ಮಾಡಿಕೊಂಡು ಇವತ್ತು ಬರುವಂಥದ್ದಕ್ಕೆ ಅವಕಾಶ ಇರ್ತಕ್ಕಂಥದ್ದನ್ನ ಬಾಲಕೃಷ್ಣವರು ಹೆಜ್ಜೆ ಹಾಕೋ ಮುಖೇನ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಎ ಮಂಜಣ್ಣವರು ಅವರು ಈ ಕಾರ್ಯಕ್ರಮಕ್ಕೆ ಒಂದು ಸಾರಿ ಈ ಕ್ಷೇತ್ರದ ಶಾಸಕರಾಗಿದ್ದಾರೆ. ಈ ಋಣವನ್ನು ತೀರಿಸುವಂಥ ಕೆಲಸ ನಾವೆಲ್ಲ ಸೇರಿ ಮಾಡಬೇಕಾಗಿದೆ. ಅದಕ್ಕೆ ಪಕ್ಷಾತೀತವಾಗಿ ಭಾರತೀಯ ಜನತಾ ಪಾರ್ಟಿಯಿಂದ ಪ್ರಸಾದ್ ಗೌಡರು ಕಳೆದ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಿದರು, ಅವ್ರನ್ನೂ ಕರೆಯೋಣ ಮುಖೇನ ಎಲ್ಲರೂ ಒಗ್ಗಟ್ಟಿನಿಂದ ಬಂದು ಇದಕ್ಕೆ ಕೈ ಜೋಡಿಸ್ಬೇಕು ಅಂತ ನಾನು ತಾಲೂಕಿನ ಜನತೆ ಪರವಾಗಿ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರ ಪರವಾಗಿ ಮೂರು ಜನ, ಸನ್ಮಾನ್ಯ ಬಾಲಣ್ಣವರು, ಸನ್ಮಾನ್ಯ ಎ ಮಂಜಣ್ಣ ಮತ್ತು ಪ್ರಸಾದ್ ಗೌಡರು, ಇಷ್ಟು ಜನ ಎಚ್ ಎಂ ರೇವಣ್ಣವರು ಪ್ರಾರಂಭ ಮಾಡಿದ್ರಂತ ಅದೇ ಹೇಳಿದ್ರು ಪಾಪ ಅವರೇ.
ಎಚ್ ಎಂ ರೇವಣ್ಣ ಅವ್ರನ್ನು ಕರೆಸಿ.
ಅವ್ರನ್ನೂ ಬರುವಂಥದಕ್ಕೆ ಬಂದು ಕೈ ಜೋಡಿಸಿ, ಯಾಕೆಂದ್ರೆ ಅವ್ರು ಪ್ರಾರಂಭ ಮಾಡಿದ್ದು, ಇವತ್ತು ಅವ್ರು ಹೋರಾಟ ಮಾಡಬೇಕಾಗ್ತದೆ. ಯಾಕೆಂದರೆ ಸರ್ಕಾರದಲ್ಲಿ ಇವತ್ತು ಕ್ಯಾಬಿನೆಟ್ ದರ್ಜೆ ಸ್ಥಾನದಲ್ಲಿದ್ದಾರೆ, ಅವರು ಬರಬೇಕು. ಅದಕ್ಕೆ ಕರೆಯುವಂಥದಕ್ಕೆ ನಮ್ಮೆಲ್ಲ ಮುಖಂಡರು ಮಾಡ್ತಾರೆ, ಬರಬೇಕು ಅಂತ ನಾನು ವಿನಂತಿಯ ತಮ್ಮ ಕೈಣನ್ನು ಸಹಿತ ಮನವಿ ಮಾಡ್ತಾ, ಒಟ್ಟಾರೆ ಅವತ್ತು ಇಪ್ಪತ್ನಾಲ್ಕನೇ ತಾರೀಕು ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ ಯಶಸ್ವಿ ಆಗಬೇಕು. ಇದೊಂದು ಸನ್ಸಿಟಿನ ಪ್ರಾರಂಭ ಮಾಡಿರೋರ್ಗೆ ಒಂದು ಎಚ್ಚರಿಕೆ ಗಂಟೆ ಆಗಬೇಕು. ನಾವೂ ಬಸ್ಸು ಮನಗಕ್ಕೇನು ಇದಿಲ್ಲ, ಬಸ್ಸೇ ಬರ್ದಿದ್ದಂಗೆ ಆಗೋಗ್ಬಿಡ್ತದೆ, ಅದು ನೋಡ್ಕೋಬೇಕಾಗ್ತದೆ. ಅಂಥ ಪರಿಸ್ಥಿತಿಗೆ ಹೋಗೋದು ಬೇಡ. ಸಾಂಕೇತಿಕವಾಗಿ ಸೌಹಾರ್ದಯುತವಾಗಿ ಒಂದು ಕಾನೂನೇನು ತಿದ್ದುಪಡಿಯಾಗಿದೆ ನೀರಾವರಿ ಯೋಜನೆಯಲ್ಲಿ. ಇವತ್ತಿನ್ನೂ ಮುನ್ನೂರು ಕಿಲೋಮೀಟ್ರ್ ಹೆಚ್ಚು ಕಮ್ಮಿ ನಮ್ಮ ತಾಲೂಕಿಗೆ ಕಾಮಗಾರಿ ಆಗಬೇಕಾಗಿದೆ. ಅರವತ್ತಾರು ಕೆರೆಗಳು ನೀರು ತುಂಬಿಸ್ಬೇಕಾಗಿದೆ. ಅಂಥ ಕಡೆ ಗಮನ ಕೊಡಲಿ, ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸೋಣ. ಅಂಥ ಕಡೆ ಸರ್ಕಾರಕ್ಕೆ ಗಮನ ಸೆಳೀಲಿ, ಸರ್ಕಾರಕ್ಕೆ ಹೋರಾಟ ಮಾಡಲಿ, ನಾವು ಬೆಂಬಲ ಕೊಡೋಣ. ಎಲ್ಲ ಒಂದು ಕಡೆ ಒಳ್ಳೆ ಕೆಲಸಕ್ಕೆ ಅಡ್ಡಿ ಆಗೋದು ಬೇಡ. ಅವ್ರ ಜೊತೆಲೂ ಪಕ್ಷದ ವತಿಯಲ್ಲೂ ಏನು ಮಾತಾಡಬೇಕು ಅದ್ರ ಅದನ್ನು ಸಹಿತ ನಾನು ಮಾತಾಡೋರಿದ್ದೀನಿ. ಒಟ್ಟಾರೆ ಪಕ್ಷಕ್ಕಿಂತ ತಾಲೂಕಿನ ಜನತೆಯ ಹಿತ ಮುಖ್ಯ ಅನ್ನೋದು ಗುರಿ ಇಟ್ಕೊಂಡು ನಾವು ಯಾವುದೇ ನಿರ್ಣಯ ತೆಗೆದುಕೊಳ್ಳಿ, ಅದಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೀನಿ.
ಸರಿ, ಕಾಮಗಾರಿ ಸ್ಟಾರ್ಟ್ ಮಾಡಿರೋದು ಉಪಮುಖ್ಯಮಂತ್ರಿಗಳು, ಅವ್ರ ಗಮನ ಸೆಳೀತಾರಲ್ಲ. ಯಾಕೆಂದರೆ ಎಕ್ಸ್ಪ್ರೆಸ್ ಕೆನಾಲು ಅವರೇ ಜಲಸಂಪನ್ಮೂಲ ಸಚಿವರಾಗಿರೋದ್ರಿಂದ ಈಗ ಅದನ್ನೇ ವಿರೋಧ ಜಾಸ್ತಿ ಆಗಿದೆ. ಅದಕ್ಕೆ ನೀವು ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿ ಆಗೋದು ಏನಾದ್ರು ಮಾಡ್ತೀರಲ್ಲ?
ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನಮ್ಮ ಜಿಲ್ಲೆಯವರು, ನಮ್ಮ ಜಿಲ್ಲೆಯವರು ನಮ್ಮ ತಾಲೂಕಿಗೆ ಒಂದು ಹೆಚ್ಚು ಒತ್ತನ್ನು ಕೊಡ್ತಾರೆ ಅಂತ ವಿಶ್ವಾಸ ನಮಗಿದೆ. ಯಾಕೆಂದರೆ ಕೆರೆಗಳಿಗೆ ನೀರು ತುಂಬಿಸೋ ಕಾರ್ಯದಲ್ಲಿ ಅವ್ರದೇ ನೀರಾವರಿ ಸಚಿವರು. ಅವರು ಎರಡೂ ಜಿಲ್ಲೆಯ ಪ್ರಮುಖರನ್ನ ಸಭೆ ಕರೆದು, ಚುನಾಯಿತ ಪ್ರತಿನಿಧಿಗಳು ಸಭೆ ಕರೆದು, ಲೋಕಸಭಾ ಸದಸ್ಯರಿರ್ಬೋದು, ಎರಡು ಜಿಲ್ಲೆ ಶಾಸಕರುಗಳಿರ್ಬೋದು, ಮಂತ್ರಿಗಳಿರ್ಬೋದು, ಪಕ್ಷಾತೀತವಾಗಿ ಎಲ್ಲ ಮುಖಂಡರನ್ನ ಸಭೆ ಕರೆದು ಇದಕ್ಕೆ ಒಂದು ಹಿತಶ್ರೀಯನ್ನು ಆಡ್ತಾರೆ ಅಂತ ನನಗೆ ವಿಶ್ವಾಸ ಇದೆ.
ಅಲ್ಲಿ ನಿಮ್ಮ ಬಿಜೆಪಿ ಮುಖಂಡರಲ್ಲಿ ವಿರೋಧ ವ್ಯಕ್ತಪಡಿಸ್ತಾರದು, ಅವ್ರಿಗೇನು ಅವ್ರಿಗೇನಾರ ನಿಮ್ಮ ನಾಯಕರಿಗೆ ಏನಾರು ಹೇಳಿ ಗಮನ ಪಡಿಸ್ತಿರೋದು, ಗಮನ ಹರಿಸ್ತಿರೋದು
ಸರ್ ಈಗ
ಏನು
ತುಮಕೂರು ತುಮಕೂರು
ನಿಮ್ಮ ಬಿಜೆಪಿ ತುಮಕೂರಲ್ಲಿ ತುಮಕೂರು
ಅಲ್ಲಿನ ಹೆಚ್ಚು ಮಂದಿ ಬಿಜೆಪಿ ನಾಯಕರೇ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವು ಹೈಕಮಾಂಡ್ಗೆ ಏನಾದ್ರು ಮನವಿ ಮಾಡಿ ಸುಮ್ನಿರ್ಸೋಂತ ಕೆಲಸ ಏನಾದ್ರು ನೀವು ಮಾಡ್ತೀರಾ ಸರ್?
ಅವ್ರಿಗೆ ಸುಮ್ಮನೆ ಅಂತ ವಿನಂತಿ.
ಸನ್ಮಾನ್ಯ ನಾನು ಅವಾಗಲೇ ಹೇಳಿದೆ, ಸಚಿವರು ಶಿವಣ್ಣ ಅವ್ರು ಮಂತ್ರಿ ಆಗಿದ್ರಂತೆ, ಇವಾಗ ನಮ್ಮ ಪಕ್ಷದಲ್ಲಿ ಇಲ್ಲ, ಅವ್ರನ್ನ ಸಸ್ಪೆಂಡ್ ಮಾಡಿದ್ದೀವಿ. ಆರು ವರ್ಷಗಳ ಕಾಲ ಸಸ್ಪೆಂಡ್ ಆಗಿದ್ದಾರೆ. ಅವರು ರಾಜಕಾರಣ ಮಾಡಬೇಕು ಅನ್ನೋದೊಂದು ಪ್ರಾರಂಭವನ್ನು ಮಾಡಿಕೊಂಡು ಎಲ್ಲ ಪಕ್ಷದ ಸಹಕಾರವನ್ನು ತೆಗೆದುಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಅವ್ರ ಜೊತೆಲ್ಲ ಮಾತಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ.
ಸುರೇಶ್ ಸುರೇಶ್ ಕುಮಾರ್ ಸುರೇಶ್ ಗೌಡ್ರು ತುಂಬ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಸುರೇಶ್ ಕುಮಾರ್ ಅವರು, ಸುರೇಶ್ ಗೌಡ್ರಿಗಾಗಲೇ ನಮ್ಮ ಜಯರಾಮಣ್ಣ ಹೇಳ್ತಾ ಇದ್ರು, ರಾಜಕಾರಣ ಮಾಡಬೇಕು ರಾಜಕಾರಣ ಮಾಡಬೇಕು ಅಂತ. ಅವರು ಸುರೇಶ್ ಗೌಡ್ರು ನಮ್ಮ ತಾಲೂಕಿನವರೇ, ಕುಡಿಯೋಕ್ಕೆ ನೀರು ಬೇಕು ಅವ್ರಿಗೂ, ಅವರ ಕುಟುಂಬಕ್ಕೂ ನೀರು ಅನುಕೂಲ ಆಗ್ತದೆ ಅಂತ
ಅಡಿಮಯ
ಇಲ್ಲ, ಮೇನ್ ಅಪೋಸ್ ಮಾಡ್ತಾರೆ ಅವರೇ ಈಗ.
ಗಮನ ಹರಿಸ್ಬೇಕು ಅಂತ ನಾನು ವಿನಂತಿ ಮಾಡ್ತೀನಿ.
ನಿಮಿಷ ಇರಿ ಸರ್.
ಸರ್ ಈಗ ಕುಡಿಯೋ ನೀರಿಗೆ ಅಲ್ಲ ಸರ್, ಕುಡಿಯೋ ನೀರಿಗೆ ಗಡಿಗಳಿಲ್ಲ.
ಯಾಕೆಂದರೆ ಈ ತಾಲೂಕಿನ ಅಳಿಯ
ಯಾರು ವಿರೋಧ ಮಾಡ್ತಿದ್ದಾರೆ, ಇಲ್ಲಿವರೆಗೆ ಏನ್ ಮಾಡ್ತಾ ಇದ್ರು? ಆರಂಭ ಆಗಿ ಇಷ್ಟೆಲ್ಲ ಕೆಲಸ ಆಗಿ ತಡೀತಾರೆ ಅಂದ್ರೆ ತಾವು ಎಲ್ಲಾ ಪಕ್ಷದವ್ರನ್ನ ಕರ್ಕೊಂಡು ಮುಖ್ಯಮಂತ್ರಿಗಳನ್ನೇ ಭೇಟಿ ಮಾಡಿ ಸುಮ್ಮನೆ ಇಲ್ಲಿ ಮನವಿ ಕೊಡ್ತೀವಿ, ಹೋರಾಟ ಅವೆಲ್ಲ ನಡೆಯೋದಿಲ್ಲ. ಒಂದ್ ನಿಮಿಷ, ತುಂಗಭದ್ರಾ ನದಿ ಎಲ್ಲಿದೆ?
ಖಂಡಿತ
ಮಡಕಶಿರ ಕುಡಿಯೋ ನೀರು ತಂದಿದ್ದಾರೆ.
ಶಿರಾ ಕೃಷ್ಣಾ ನದಿ ದಡದಲ್ಲಿದೆ, ಹೇಮಾವತಿ ನೀರು ಹೋಗುತ್ತೆ. ಮಾಗಡಿಗೆ ಯಾಕೆ ಅಡ್ಡಿಪಡಿಸ್ತೀರಿ ಸ್ವಾಮಿ?
ಅದನ್ನೇ ಈಗ
ಒಂದು ಸಾವಿರ ಕೋಟಿ ಸರ್ ಇದು ಅನುದಾನ, ಇದು ಬಿಡುಗಡೆ ಆಗಿರೋದು.
ಗೊತ್ತು ಗೊತ್ತು ಒಂಬೈನೂರು ಕೋಟಿ ಒಂಬೈನೂರು ಕೋಟಿ
ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ.
ಹ್ಞೂ
ಈಗ ನಾಲ ಇದು ನಿಜವಾಗ್ಲೂ ನೀವು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಸರಿ ಇದೆ.
ಒಂಬೈನೂರು ಪ್ಲಸ್ ಹಿಂದದ ಆರುನೂರು.
ಮೊದಲನೇ ಹೆಜ್ಜೆ ನಮ್ಮೆಲ್ಲ ರೈತ ಸಂಘದ ಮುಖಂಡರು, ನಮ್ಮೆಲ್ಲ ಪದಾಧಿಕಾರಿಗಳು ಎಲ್ಲ ಅನೇಕ ಪಕ್ಷಾತೀತ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ತದನಂತರ ಸನ್ಮಾನ್ಯ ಎಚ್ ಎಂ ರೇವಣ್ಣವ್ರನ್ನ, ಸನ್ಮಾನ್ಯ ಬಾಲಕೃಷ್ಣ ಅವ್ರನ್ನ, ಸನ್ಮಾನ್ಯ ಹೇಮಂಜ್ ಅವ್ರನ್ನ ಎಲ್ಲರನ್ನೂ ಕರ್ಕೊಂಡು ಜಲಸಂಪನ್ಮೂಲ ಸಚಿವರನ್ನು ಭೇಟಿ ಮಾಡುವಂಥದ್ದಕ್ಕೂ
ಈ ಪ್ರತಿಭಟನೆ ಆದಮೇಲೆ
ಈ ಪ್ರತಿಭಟನೆ ಆದಮೇಲೆ ಪ್ರಾರಂಭ ಆಗ್ತದೆ. ಇವ್ರನ್ನೆಲ್ಲ ಒಟ್ಟಿಗೆ ಕರ್ಕೊಂಡು ಅಲ್ಲೂ ಸಾಲ್ವ್ ಆಗಲಿಲ್ಲ. ಯಾಕೆಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರೇ ಅವರೇ ಇದ್ದಾರೆ, ಯಾರು ನಮ್ಮ ನೀರಾವರಿ ಸಚಿವರೇ ಇದ್ದಾರೆ ಈ ಜಿಲ್ಲೆಯಲ್ಲಿ,
ಹೌದು.
ಇಲ್ಲ ರಾಮಲಿಂಗ
ಉಪಮುಖ್ಯಮಂತ್ರಿಗಳು ಇದ್ದಾರೆ.
ಇಲ್ಲ ಇಲ್ಲ
ಅವ್ರನ್ನೂ ಭೇಟಿ ಮಾಡಿ ಅವ್ರಾಗ್ಲಿಲ್ಲ ಅಂದ್ರೆ ಮುಖ್ಯಮಂತ್ರಿಗಳು ಅಂತ, ಯಾಕೆಂದ್ರೆ ಸಚಿವರೇ ಇರೋದ್ರಿಂದ ಸಚಿವರ ಹಂತದಲ್ಲೇ ತೀರ್ಮಾನ ಆಗ್ತದೆ ಅಂತ ನಾನು ಎರಡೂ ಜಿಲ್ಲೆಯ ಪಕ್ಷಾತೀತವಾಗಿ ಒಂದು ಸಮನ್ವಯ ಸಮಿತಿ ಸಭೆ ಕರೀರಿ ಅಂತ ನಾನು ಮಾನ್ಯ ಉಪಮುಖ್ಯಮಂತ್ರಿಗಳು ನಾನು ಮನವಿ ಮಾಡಿದ್ದೆ ಅವಾಗಲೇ. ಅಲ್ಲಾಗ್ಲಿಲ್ಲ ಅಂದ್ರೆ ಅವರೇ ಮುಖ್ಯಮಂತ್ರಿಗಳು, ಅವ್ರ ನೇತೃತ್ವದಲ್ಲಿ ಹೋಗೋಣ, ಅವ್ರ ಜಿಲ್ಲೆ ಇದು,
ಒಂದು ಕಾಲದಲ್ಲಿ ಯಾರು ಪ್ರತಿಭಟನೆ ಈ ಪ್ರತಿಭಟನೆ ಮಾಡೋ ಪ್ರದೇಶಗಳೆಲ್ಲವೂ ಕೂಡ ಮಾಗಡಿ ಆಳ್ವಿಕೆಗೆ ಸೇರಿದ್ದು.
ತುಮಕೂರು ಕನಕ ರಾಮನಗರ ಜಿಲ್ಲೆ ಅವ್ರ ಜಿಲ್ಲೆ ಇದು.
ಮತ್ತೆ ಪ್ರತಿಭಟನೆ ಮಾಡ್ತಕ್ಕಂಥ ಪುಣ್ಯಾತ್ಮರು ಯಾರಿಗೆ ವಿರುದ್ಧ ಮಾಡ್ತಾರ ಅವರು? ಕೆಂಪೇಗೌಡರಿಗೆ ಮಾಡ್ತಾರೆ, ಸಿದ್ಧಗಂಗಾ ಶ್ರೀಗಳಿಗೆ ವಿರುದ್ಧ ಮಾಡ್ತಿದ್ದಾರೆ. ಕುಡಿಯೋ ನೀರು ಯಾರ ಹಂಗೂ ಇಲ್ಲ, ಯಾಕೆ ಅಡ್ಡಿಪಡಿಸ್ತೀರಿ?
ಇಲ್ಲಿ ನಾನು ಅವಾಗಲೇ ಹೇಳಿದೆ, ಇದು ಪ್ರಾರಂಭ ಮಾಡಿದ್ದೆ ಶಿವಣ್ಣವರು, ಸೊಗಡು ಶಿವಣ್ಣವ್ರು. ನಾನು ಮೊದಲನೇ ದಿನನೇ ಗಮನ ಹರಿಸಿದೆ. ಅವ್ರಿಗೆ ಒಂದು ರಾಜಕಾರಣದಲ್ಲಿ ಸಸ್ಪೆಂಡ್ ಆಗಿತ್ತು, ಅವ್ರ ಪಕ್ಷದಲ್ಲಿ ಪುನಃ ವಾಪಸ್ ಬರಲಿ ಅನ್ನೋ ಸೇರಿಸ್ಕೊಳ್ಳಿ ಅನ್ನೋ ದೃಷ್ಟಿಗೆ ಇದೊಂದು ಕಾರ್ಯಕ್ರಮ ಎತ್ಕೊಂಡಿದ್ದಾರೆ. ಅದು ಇದು ಅವ್ರಿಗೆ ಶೋಭೆ ತರುವಂಥದ್ದಲ್ಲ. ನಾನೊಬ್ಬ ಪಕ್ಷದ ಕಾರ್ಯಕರ್ತನಾಗಿ ಹೇಳ್ತೀನಿ, ಶೋಭೆ ತರುವಂಥದ್ದಲ್ಲ ಇದು. ಕುಡಿಯೋ ನೀರಿನಲ್ಲಿ ರಾಜಕಾರಣ ಯಾರೋ ಮಾಡಿದವ್ರು ಯಾರೂ ಇಲ್ಲಿವರೆಗಾಗಿ ಬಹುಶಃ ಯಶಸ್ವಿ ಆಗಿಲ್ಲ. ಅನೇಕ ಜನ ಈ ರಾಜ್ಯದಲ್ಲಿ ಕೆ ಎನ್ ನಾಗೇಗೌಡರು ಇದ್ದರು, ಎಚ್ ಎನ್ ನಂಜೇಗೌಡರು ಇದ್ದರು, ಅನೇಕ ಜನ ನೀರಾವರಿ ತಜ್ಞರು ಹೋರಾಟ ಮಾಡೋದಂಥ ನಾಯಕರಿದ್ದಾರೆ. ಆದರೆ ಅಂಥ ಒಬ್ಬ ಮಹಾನ್ ನಾಯಕರನ್ನೇನೆ ವಿಧಾನಸಭೆಯಲ್ಲಿ ಹೊರಗಡೆ ಎಲ್ಲ ಹೋರಾಟ ಮಾಡಿ ಈ ರಾಜ್ಯಕ್ಕೆ ಏನೇನು ಅನುಕೂಲ ಪಡಿಬೇಕು, ಅನುಕೂಲ ಮಾಡಬೇಕು ಗಮನ ಸೆಳೆದ್ರು. ಆದರೆ ಈ ಒಂದು ರಸ್ತೆಯಲ್ಲಿ ಮನಗಿ ಇನ್ನೊಂದು ನೀರು ಕುಡಿಯುವಂಥದ್ದು, ನೀರು ನಿಲ್ಲಿಸುವಂಥದ್ದಕ್ಕೆ ಅದು ಸೌಜನ್ಯ ಅಲ್ಲ ಅಂತ ನಾನು ಭಾವಿಸಿದ್ದೀನಿ.
Okay, thank you sir.
ಮಾಧ್ಯಮದ ಸ್ನೇಹಿತರೆ, ನಿಮ್ಮದೇ ಇವತ್ತು ವಿಶೇಷವಾಗಿ ನಮ್ಮ ತಾಲೂಕಿಗೆ ಒಂದು ಮೊದಲನೇ ಧ್ವನಿ ಆಗಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ, ಇವತ್ತು ಬೆಳಗ್ಗೆಯಿಂದ ಪಕ್ಷಾತೀತವಾಗಿ ಎಲ್ಲ ತಾಲೂಕಿನ ಸಂಘಟನೆಗಳು ಒಗ್ಗಟ್ಟಿನಲ್ಲಿ ಒಕ್ಕರಳಿನಿಂದ ಒಂದು ಚಿಂತನೆಯನ್ನು ಪ್ರಾರಂಭ ಮಾಡಿ, ಇದೇನು ಹಿಂದೆ ಇವತ್ತು ಮಾಡಿದ್ದೇನಲ್ಲ, ಇದು ಹಿಂದೆ ಇದ್ದಂಥ ಸರ್ಕಾರದಲ್ಲಾಗಿರ್ತಕ್ಕಂಥ ಕಾನೂನಾತ್ಮಕವಾಗಿ ಏನು ಅಂಬೇಡ್ಕರ್ ಅವರು
ಸರ್, ಹಿಂದೆ ನಾನು ನಿಂತ್ಕೊಳ್ಳಲ್ಲ.
ಏನು ಅಂಬೇಡ್ಕರ್ ಅವರು ಸಂವಿಧಾನ ಬರೆದ್ರು, ಆ ಸಂವಿಧಾನದಂತೆ ಈ ಎರಡೂ ಜಿಲ್ಲೆಗೆ ನೀರಿನ ಅವಶ್ಯಕತೆ ಏನೇನು, ಯಾವ್ಯಾವ ತಾಲೂಕಿಗೆ ಯಾವ್ಯಾವ ಜಿಲ್ಲೆಗೆ ಎಷ್ಟೆಷ್ಟು ಟಿ ಎಮ್ ಸಿಯನ್ನು ನಿಗದಿ ಮಾಡಬೇಕು, ಯಾವ ನಾಲೆಯಿಂದ ತಗೋಬೇಕು, ಯಾವ ಒಂದು ಡ್ಯಾಮಿಂದ ತಗೋಬೇಕು ಅಂತಕ್ಕಂಥದ್ದು ನಾವೇನು ಇವತ್ತು ಇಲ್ಲಿ ಕೂರ್ತಿರ್ತಕ್ಕಂಥ ಎಲ್ಲ ಮುಖಂಡರು ಯಾರೂ ಬರ್ಕೊಂಡಿಲ್ಲ. ನಾವು ಹಿಂದೆ ಆಗಿರ್ತಕ್ಕಂಥದ್ದನ್ನ ಕಾನೂನಾತ್ಮಕವಾಗಿ ಕೊಡಿ ಅಂತಕ್ಕಂಥದ್ದು ನಿರಂತರವಾಗಿ ನಡೀತಾ ಇರ್ತಕ್ಕಂಥದ್ದು. ಇತ್ತೀಚೆಗೆ ತುಮಕೂರು ಜಿಲ್ಲೆಯಲ್ಲಿ ನಾವಿಲ್ಲಿಂದ ಕಳಿಸ್ ಬಿಡಲ್ಲ ನೀರು ಅಂತ ಹೇಳಿ ಮಾಡ್ತಾ ಇರೋದು ನಾನು ಮೊದಲನೇದಾಗಿ ಖಂಡಿಸ್ತೀನಿ. ಯಾಕೆಂದರೆ ಯಾರು ಪ್ರಾರಂಭ ಮಾಡಿದ್ರು ಅವರು ಒಬ್ಬರು ಸಚಿವರಾಗಿ ಅವತ್ತೇನು ಮಾಡ್ತಾಯಿದ್ರು, ಅವರೇ ಸರ್ಕಾರದಲ್ಲಿದ್ದರು, ಅವರೇ ಸಚಿವರಾಗಿದ್ರು, ಜಿಲ್ಲೆ ಸಚಿವರಾಗಿದ್ದರು, ಅವತ್ತೇನು ಮಾಡ್ತಾಯಿದ್ರು? ಇವತ್ತು ರಾಜಕೀಯಕ್ಕೋಸ್ಕರ ಈ ಒಂದು ನೀರಿನಲ್ಲಿ ಆಟ ಆಡಬಾರ್ದು, ರೈತರ ಜೊತೆ ಚೆಲ್ಲಾಟ ಆಡಬಾರ್ದು, ಗ್ರಾಮೀಣ ಪ್ರದೇಶದ ಜನತೆ ಜೊತೆ ಕುಸ್ತಿ ಆಗಬಾರ್ದು. ಇಂಥ ವಾತಾವರಣನ ಸೃಷ್ಟಿ ಮಾಡಿರ್ತಕ್ಕಂಥ ಮೊದಲನೇದಾಗಿ ನಾನು ತಾಲೂಕಿನ ಒಬ್ಬ ರೈತನ ಮಗನಾಗಿ ನಾನು ಖಂಡಿಸ್ತೀನಿ. ಯಾವುದೇ ಪಾರ್ಟಿ ಅಲ್ಲ, ಯಾವುದೇ ವ್ಯಕ್ತಿ ಅಲ್ಲ ನಾನು. ಈ ಒಂದು ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಎಲ್ಲ ರೈತ ಮುಖಂಡರು, ಪಕ್ಷಾತೀತವಾಗಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರು ಮತ್ತು ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳೆಲ್ಲರೂ ಚಿಂತಕರು ಏನು ಸೇರಿದ್ದೀವಿ. ನಾನು ಒಬ್ಬ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಲೋಕೇಶ್ ಅವರು ರಾತ್ರಿ ಫೋನ್ ಮಾಡಿ ಹಿಂಗೆ ಹಿಂಗೆ ಅಂತ ಹೇಳಿದ್ರು. ನಾನು ಈ ತಾಲೂಕಿನ ಒಬ್ಬ ಚಿಂತನಕ, ಈ ಒಬ್ಬ ರೈತನ ಮಗನಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇನೆ. ಯಾವುದೇ ಸಂದರ್ಭದಲ್ಲಿ ತಾಲೂಕಿಗೆ ಅನ್ಯಾಯ ಆಗೋದಕ್ಕೆ, ಅನ್ಯಾಯ ಆಗ್ತಾ ಇದೆ ಅಂದಾಗ ಯಾವುದೇ ಮುಖಂಡರು ಕರೆದಾಗ ಮೊದಲನೇ ಅವ್ರ ಜೊತೆಲಿ ಹೆಜ್ಜೆಯನ್ನು ಹೆಜ್ಜೆ ಹಾಕ್ತೇನೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಇವತ್ತು ಬಿ ಜೆ ಪಿಯವರು ಪ್ರತಿಭಟನೆ ಮಾಡ್ತಾರಲ್ಲ, ಅಲ್ಲಿ ನಾವು
ಇವತ್ತು
ಮಾಗಡಿ ಕಲ್ಯಾಗೇಟಿಂದ ಮೆರವಣಿಗೆ ಹೋಗಿ ತಹಶೀಲ್ದಾರ್ಗೆ ಮೆಮೊರಂಡಮ್ ಕೊಡೋ ಮುಖಾಂತರ ಒಂದು ಸೆಟ್ಟು ತಮಟೆ, ಒಂದು ಮೈಕ್ ಸೆಟ್, ಸ್ಪೀಕರ್ ಹಾಕೊಂಡು ಹೋಗಿ ಕೊಡೋಣ ಅಂತ ನನ್ನ ಭಾವನೆ ಇದೆ. ಇದಕ್ಕೆ ಜಗ್ಗಿಲ್ಲ ಅನ್ನೋ ಮಟ್ಟಿಗೆ ಇನ್ನು ಮುಂದಿನ ದಿನ ಏನಾದ್ರು ಬೇಕಾದ್ರೆ ಹೈವೇ ರಸ್ತೆ ತಡೆ ಮಾಡ್ಬೋದು ಅಂತ ನನ್ನ ಅನಿಸಿಕೆ, ನನ್ನ ಮನಸ್ಸಲ್ಲಿ ಇರೋದು. ಇದು ನೀವು ತೀರ್ಮಾನ ಮಾಡಿ ಹೇಳಿದ್ರೆ ನಾನು ಬದ್ಧ, ಅದಕ್ಕೆ ನೀವೇನು ಹೇಳಿದ್ರೆ ಬದ್ಧ ನಾನು ಅದಕ್ಕೆ.
ಏಕೆಂದರೆ ನನಗೆ ಈ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡೋದಕ್ಕೂ ರಸ್ತೆ ತುಮಕೂರು ಜಿಲ್ಲೆಯ ಎಲ್ಲ ರಾಜಕಾರಣಿಗಳು ಎಲ್ಲ ಪಕ್ಷದವರು ಸೇರಿ ಮಾಗಡಿ ತಾಲೂಕಲ್ಲಿ ನೀವು ಬರಕ್ಕೆ ಬಿಡಬಾರ್ದು ಅಂತ ಅವರು ಬರಲ್ಲ.
ನೀವು ಒಂದು ಐದು ನಿಮಿಷ ಕೂತ್ಕೊಂಡು ಆಮೇಲೆ ಡೇಟ್ ಫಿಕ್ಸ್ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ಮಾತಾಡಿ ಆಮೇಲೆ ಆಮೇಲೆ ಹೇಳಿ.
ಆಮೇಲೆ ಹೇಳಿ, ಫೋನ್ ಮಾಡಿ.
ಏನು ಒಂದು ಒಂಬೈನೂರು ಕೋಟಿ ರೂಪಾಯಿ.
ಬಸ್ಸು ಕುತ್ಕೋ ಬಸ್ಸು ನೀನು.
ಮಂಜೂರಾಗಿ ಈಗ ಪೈಪ್ ಪೈಪ್ ಲೈನ್ ಹತ್ಕೊಂಬತ್ತವ್ರೆ. ಆ ಪೈಪ್ ಲೈನ್ ಅಗದಿರೋ ಜಾಗಕ್ಕೆ ಮಣ್ಣು ಮುಚ್ಚುವಂಥ ಕೆಲಸನ ಮಾಡ್ತಾವ್ರೆ. ಅವರು ಮಾಜಿ ಸಚಿವರು, ಪತ್ರಕರ್ತರು, ಅವರು ಆ ಲಾರಿ ಮುಂದೆನೇ ಮಲಗ್ತಾರೆ. ಅವೈಜ್ಞಾನಿಕ ಕಾರಣಗಳು ಕೊಡ್ತಾರೆ. ಅದು ಯಾವ ಕಾರಣ ಅಂತ ನಮಗೆ ಗೊತ್ತಿಲ್ಲ. ನಮಗೆ ಸರ್ಕಾರ ಏನು ಆರುನೂರ ಅರವತ್ತು ಮುಕ್ಕಾಲು ಟಿ ಎಮ್ ಸಿ ನೀರನ್ನ ನಮಗೆ ಅಲೋಕೇಶನ್ ಮಾಡೋದೆ ಅರವತ್ತಾರು ಕೆರೆಗೆ, ಅದನ್ನು ಕೊಡಿ ಅನ್ನೋದು ನಮ್ಮ ಆಗ್ರಹ. ನಾವೇನು ಸರ್ಕಾರದ ವಿರುದ್ಧ ಹೋಗ್ತಾ ಇಲ್ಲ. ಕಾನೂನಲ್ಲಿ ಏನು ಅಣೆಕಟ್ಟೆ ಕಟ್ಟಬೇಕಾದ್ರೆ ಕುಣಿಗಲ್ಗೆ ಎಷ್ಟಾಗಬೇಕು, ಮಾಗಡಿಗೆ ಎಷ್ಟು, ತುರುವೇಕೆರೆಗೆ ಎಷ್ಟು, ಶಿರಾಗೆ ಎಷ್ಟು ಅಂತ ಮಾಡಿದ್ದಾರೆ. ಆ ಅಲೋಕೇಶನ್ ಪ್ರಕಾರ ನೀರನ್ನ ನಾವು ಕೇಳ್ತಾ ಇದ್ದೀವಿ. ಇದಕ್ಕೆ ಅವರು ಒಗ್ ಎಲ್ಲ ಒಗ್ಗಟ್ಟಾಗಿ ಪ್ರತಿಭಟನೆ ಮಾಡ್ತಾ ಇರೋದ್ರಿಂದ ನಮ್ಮ ತಾಲೂಕಿನ ಎಲ್ಲ ಪಕ್ಷದವರು, ಎಲ್ಲ ಸಂಘಟನೆಯವರು ಸೇರಿ ಒಂದು ದಿನಾಂಕ ನಿಗದಿಪಡಿಸಿ ಯಾವ ಸ್ಥಳದಲ್ಲಿ ಪ್ರತಿಭಟನೆ ಮಾಡಬೇಕು, ರಸ್ತೆ ತಡೆ ಮಾಡೋದ ಅಥವಾ ಪ್ರತಿಭಟನೆ ಮಾಡೋದ, ಇದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ನಾವು ಸೇರಿದ್ವಿ. ನಿಮ್ಮನ್ನು ಕಾಯ್ತಾ ಇದ್ದೋ. ನಿಮ್ಮ ಅಭಿಪ್ರಾಯನ ಪತ್ರಕರ್ತರು.
ಎಲ್ಲ ಇದ್ರ ಶ್ರೀನಿವಾಸ್ ಇರ್ಬೋದು, ಎಲ್ಲ ರೈತ ಸಂಘದ ಎಲ್ಲ ಮುಖಂಡರಿರ್ಬೋದು. ಇದ್ರ ಜೊತೆಗೆ ಈಗ ಎಚ್ ಬಸವರಾಜಣ್ಣವರು ಸಹ ನಾನು ಈ ಒಂದು ಹೋರಾಟಕ್ಕೆ ಬಂದು ಸೇರ್ತೀನಿ ಅಂತ ಇನ್ನೂ ಒಂದು ಐದು ಹತ್ತು ನಿಮಿಷ ಬರ್ಬೋದು, ಬರ್ತೀನಿ ಅಂತ ಹೇಳಿದ್ದಾರೆ. ಈಗ ವಿಚಾರ ಅದಲ್ಲ, ಈಗ ಹೇಳ್ದಂಗೆ ನಾವು ಚರ್ಚೆ ಮಾಡಿದ್ದೀವಿ. ಏನು ಇವ್ರು ತೀರ್ಮಾನ ತಗೋತಾರೆ, ಹಿರೀಕರೆಲ್ಲ ಕುಂತಿ ಈಗ ಸಂಘ ಸಂಘಟಕರು ಏನ್ ತಗೋತಾರೆ, ರಸ್ತೆ ತಡೆ ಮಾಡೋದು ಅಂದ್ರೆ ಹೈವೇ ತಡೆನ ಹೈವೇ ರಸ್ತೆ ತಡೆ ಮಾಡೋದೆ. ಈ ವಿಚಾರ ನಾನು ಇನ್ನೊಂದೇನು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಸಂಘಟನೆಗಳು ದಯವಿಟ್ಟು ನಿಮ್ಮ ಸ್ವಇಚ್ಛೆಗೆ ಏನಾದ್ರು ಸಂಘಟನೆ ಮಾಡ್ಕೊಂಡಿದ್ದೀರಾ, ಇಲ್ಲ ತಾಲೂಕಿಗೆ ಏನಾದ್ರು ರೈತರಿಗೆ ಅನುಕೂಲ ಮಾಡ ಮಾಡ್ಬೇಕು ಅಂತ ಏನಾದ್ರು ಸಂಘಟನೆ ಮಾಡ್ಕೊಂಡಿದ್ದೀರಾ? ಇದು ನಾನು ಓಪನ್ ಆಗಿ ಕೇಳ್ತಿದ್ದೇನೆ ನಿಮ್ಮನ್ನ. ನಿಮ್ಗೆ ಏನಾದ್ರು ನೈತಿಕತೆ ಏನಾದ್ರು ಇದ್ರೆ ಸಂಘಟನೆಗಳಿಗೆ ಒಂದು ಪ್ರತಿಭಟನೆ ಮಾಡಕ್ಕೆ ರೂಪಿಸಕ್ಕೆ ಎಲ್ಲಾ ಸಂಘಟನೆ ಬಂದೀವಿ ಅಂತ ಹೇಳಿ ಇವತ್ತು ಸುಮ್ಮನೆ ನಾನು ಸಪರೇಟ್ ಮಾಡ್ತೀನಿ ಅಂತ ಬಿಡಿ. ಇವತ್ತು ತಾಲೂಕಿನಲ್ಲಿ ಒಂದು ಮೆಸೇಜ್ ಏನಾಗುತ್ತೆ ಅಂದ್ರೆ, ಮಾಗಡಿ ತಾಲೂಕಲ್ಲಿ ಒಗ್ಗಟ್ಟಿಲ್ಲ ಮೆಸೇಜ್ ಹೋಗುತ್ತೆ, ಬೇಕಾಗಿಲ್ಲ ಅದು. ಪ್ರಾಮಾಣಿಕವಾಗಿ ಒಗ್ಗಟ್ಟಾಗಿ ಹೋರಾಟ ಮಾಡಿ, ಏನಾದ್ರು ನೀರ್ ತರಕ್ಕೆ ಏನಾದ್ರು ಹೋರಾಟ ಮಾಡಿ, ಇಲ್ಲ ಸ್ವಇಚ್ಛೆಗೆ ಹೋರಾಟ ಮಾಡಿದ್ರೆ ಮಾಡಂಗಿದ್ರೆ ನೀವು ಅವ್ರ ಮೇಲೆ ಅವ್ರು ಇದ್ಬಿಡ್ಲಿ ಆರಾಮಾಗಿ. ನಾವು ಬಂದಿರತಕ್ಕಂಥ ಏನ್ ಸಂಘಟನೆಗಳಿದ್ದಾರೆ, ರೈತ ಸಂಘಟನೆ ಇರ್ಬೋದು, ಈ ವಿಚಾರವಾಗಿ ಹೋರಾಟ ಮಾಡಕ್ಕೆ ಸಿದ್ಧ ಇದ್ದೀವಿ. ಮಾನ್ಯ ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ನಿಮಗೂ ನೈತಿಕತೆ ಇದೆ. ನಿಮ್ಮ ನಿಮ್ಮ ತಾಲೂಕಿನ ರೈತರ ಅನ್ನ ಇದು ಮತದಾರರ ಋಣ ನಿಮ್ಮ ಮೇಲಿದೆ. ಎಲ್ಲಾ ವರ್ಗದ ಏನೋ ಜಿಲ್ಲಾ ಪಂಚಾಯತಿ ಇರ್ಬೋದು, ಇದನ್ನೇನು ಆಹ್ವಾನ ನಿಮ್ಗೇನು ಮನೆಗೆ ಬಂದು ಕೊಡ್ಬೇಕಾಗಿಲ್ಲ ಆಹ್ವಾನ. ನೀವು ಪೇಪರ್ ಓದ್ತಾ ಇದ್ರಿ, ಡೈಲಿ ನ್ಯೂಸ್ ನೋಡ್ತಾ ಇದ್ರಿ, ನಿಮ್ಮಲ್ಲಿ ಕೆಚ್ಚದೇನಾದ್ರೂ ಇದ್ರೆ ನಮ್ಮ ತಾಲೂಕಿಗೆ ನೀರು ತರಬೇಕು ಅನ್ನಿದ್ರೆ ನೀವು ಹೋರಾಟಕ್ಕೆ ಬಂದು ಸಲ್ಸ್ತೀವಿ, ಬಂದು ನಿಂತ್ಕೋತೀರಿ ಅಂತ ನಂಬಿಕೆ ಮೇಲೆ ಇವತ್ತು ನಾವು ಹೋರಾಟ ಮಾಡಕ್ಕೆ ತಯಾರು ಮಾಡ್ತಿದೀವಿ. ಒಂದು ಡೇಟ್ ಹೇಳ್ತೀವಿ, ನಮ್ಮ ಜಯರಾಮಣ್ಣ ಇರ್ಬೇಕು ಕುಂತು ಮಾತಾಡ್ಬಿಟ್ಟು ಬರ್ಲಿ, ಬಸವರಾಜ್ ಬರ್ಲಿ, ಒಂದು ಡೇಟ್ ನಿಗದಿ ಮಾಡ್ಬಿಟ್ಟು ರಸ್ತೆ ತಡೆ ಇದು ಮರೂರು ಹ್ಯಾಂಡ್ ಪೋಸ್ಟ್ ಮಾಡೋದ, ತಾಳೆಕೆರೆ ಹ್ಯಾಂಡ್ ಪೋಸ್ಟ್ ಮಾಡೋದ, ಇಲ್ಲ ಮಾಗಡಿಲಿ ಮಾಡೋದ, ಬೇರೆ ತರ ಹೋರಾಟ ಏನಾದ್ರು ರ್ಯಾಲಿ ಮಾಡೋ ಥರದ್ದು ಏನಾದ್ರು ಹೋರಾಟ ಮಾಡದಿದ್ರೆ ಒಂದು ತಿಳಿಸ್ತೀವಿ. ಒಂದು ಹತ್ತು ನಿಮಿಷ ಕಾಲಾವಕಾಶ ಕೊಡ್ಬೇಕಾದ್ರೆ ಮನವಿ ಮಾಡ್ಕೊತೀವಿ ಮಾಧ್ಯಮ ಮಿತ್ರರಲ್ಲಿ. ಮಾಧ್ಯಮ ಮಿತ್ರರು ಸಹ ಇದು ಸೇರ್ಲೇಬೇಕು. ರೈತರ ಮುಖ, ರೈತರು ವಿಚಾರವಾಗಿ, ತಾಲೂಕಿನ ನೀರಿನ ವಿಚಾರವಾಗಿ. ಇವತ್ತು ಮಾಗಡಿ ತಾಲೂಕಿನಲ್ಲಿ ಕೆಂಪೇಗೌಡರು, ಮಾಗಡಿ ಕೆಂಪೇಗೌಡರು ಅವತ್ತು ಆಳ್ವಿಕೆ ಮಾಡಿದ್ರು, ಹಾಸನನ ಆಳ್ವಿಕೆ ಮಾಡಿದ್ರು ಅವರು, ಅಂತ ಪುಣ್ಯಾತ್ಮರು. ಅವತ್ತು ಯಾವತ್ತು ಭೇದಭಾವ ಮಾಡಲಿಲ್ಲ, ಕೆರೆ ಕಟ್ಟೆ ಭೇದಭಾವ ಮಾಡಲಿಲ್ಲ ಯಪ್ಪ. ಇವತ್ತು ಯಾರು ನಮ್ಮ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳು ಹುಟ್ಟಿದವರು, ಅವ್ರಿಗೆ ಅನ್ಯಾಯ ಮಾಡ್ತಿದ್ರು ಇವತ್ತು ಜನಪ್ರತಿನಿಧಿಗಳು. ಅವ್ರ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ, ಅವ್ರ ಪಕ್ಷದ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ಮಾಗಡಿ ರೈತರ ಹೆಸರಲ್ಲಿ, ಇದು ಇದು ಹೇಮಾವತಿ ಹೆಸರಲ್ಲಿ ಬೇಳೆ ಬೇಸಿಗೆ ಅಷ್ಟೇ ಹೊರತು ಬೇರೆ ಏನು ಇವ್ರ ಕೈಲಿ ಮಾಡೋಕ್ಕಾಯ್ತಾ ಇಲ್ಲ. ಹಿಂದೆ ಹೇಳ್ದಂಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಎಪ್ಪತ್ತರಲ್ಲಿ ನಿಗದಿ ಆಗಿದೆ ಇಷ್ಟು ನೀರು ಅಂತ. ಆ ನೀರನ್ನ ಮಾಗಡಿ ರೈತರು ಸಂಘಟನೆಗಳು ಕೇಳ್ತಿವೆ, ದಯವಿಟ್ಟು ಆ ನೀರು ಕೊಡಿ ಸ್ವಾಮಿ. ನೀವು ನಿಮ್ಮ ಕ ಅಲ್ಲಿನ ರೈತರು ನೀರು ಕೀಳಕ್ ನಾವು ತಯಾರಿಲ್ಲ, ಅವರು ರೈತರೆಯ, ಅವ್ರು ನಮ್ಮ ಅಣ್ತಂದಿರೆ, ಅವ್ರು ನಮ್ಮ ಅಣ್ತಂದಿರೆ. ಈ ಮಾಡಿದಲ್ಲ ಕೆಲಸ ಏನು ಮಣ್ಣು ಸುರಿಯ ಕೆನಾಲ್ಗೆ ದಯವಿಟ್ಟು ತಪ್ಪು ಮಾಹಿತಿ ಇದು. ನೀವ್ ಹಂಗ್ ಮಣ್ಣು ಸುರಿದ್ರೆ ನಾವಿಲ್ಲೇ ರಸ್ತೆ ಬಗ್ಗೆ ಬಿಸಾಕ್ತಿವಿ, ಕುಣಿದು ಹೋಗಂಗಿಲ್ಲ ಬರಂಗಿಲ್ಲವಲ್ಲ ಹಂಗಿರೆ. ಎಲ್ಲ ತಿಳಿದಂತ ಜನಪ್ರತಿನಿಧಿಗಳು, ಮಾಜಿ ಸಚಿವರು ಇರ್ಬೋದು, ಮಾಜಿ ಶಾಸಕರು ಇರ್ಬೋದು, ಅಲ್ಲಿನ ನಂಬಾಗದ ಮಾಗಡಿ ರೈತರು ಬದುಕಬೇಕು ಅನ್ನೋ ನಿಟ್ಟಿನಲ್ಲಿ ತಿಳ್ಕೊಂಡು ವಿಚಾರ ಮಾಡಿ ನೀರ್ನ ಯಾವುದೇ ಕಿತ್ತಾಟ ಮಾಡ್ದಂಗೆ ನೀರ್ನ ಕೊಡ್ಬೇಕು ಮನವಿ ಮಾಡ್ತಾ ಇದ್ದಾರೆ.